ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಯ ಭಾಗಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ನರಕಗಳ ಇಪ್ಪತ್ತೆಂಟು ಕೋಟಿಗಳು ಹಾಗೂ ಪ್ರತಿಯೊಂದರ ಐದು ಐದು ನಾಯಕರ ಕ್ರಮದಿಂದ ಒಂದು ನೂರ ನಲವತ್ತು ರೌರವಾದಿ ನರಕಗಳ ನಾಮಾವಳಿಗಳನ್ನು ಈ ಅಧ್ಯಾಯದಲ್ಲಿ ಕೇಳಲಿದ್ದೇವೆ. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಅನಂತರ ಯಮದೂತರು ಪಾಪಿಗಳನ್ನು ಅತ್ಯಂತ ಕಾದ ಕಲ್ಲಿನ ಮೇಲೆ ವಜ್ರದಿಂದ ದೊಡ್ಡ ದೊಡ್ಡ ವೃಕ್ಷಗಳನ್ನು ನೆಲಕ್ಕುರುಳಿಸುವಂತೆ ವೇಗದಿಂದ ಅಪ್ಪಳಿಸುವರು. ಆಗ ಶರೀರದಿಂದ ಜರ್ಜರಿತನಾದ ದೇಹಧಾರಿ ಜೀವಿಯು ಕಿವಿಗಳಿಂದ ರಕ್ತವನ್ನು ಹರಿಸುತ್ತಾ ಪ್ರಜ್ಞೆ ತಪ್ಪಿ ನಿಶ್ಚೇಷ್ಟಿತನಾಗುತ್ತಾನೆ. ಆಗ ವಾಯುವನ್ನು ಸ್ಪರ್ಶಿಸಿ ಯಮದೂತರು ಪುನಃ ಅವನನ್ನು ಎಚ್ಚರಗೊಳಿಸಿ ಅವನ ಪಾಪಗಳ ಶುದ್ಧಿಗಾಗಿ ಅವನನ್ನು ನರಕ ಸಮುದ್ರದಲ್ಲಿ ಮುಳುಗಿಸುವರು. ಪೃಥಿವಿಯ ಕೆಳಗೆ ನರಕದ ಏಳು ಶ್ರೇಣಿಗಳಿವೆ. ಅವು ಏಳನೆಯ ತಳದ ಕೊನೆಯಲ್ಲಿ ಘೋರ ಅಂಧಕಾರದಲ್ಲಿ ಸ್ಥಿತವಾಗಿವೆ. ಇದೆಲ್ಲ ಅದೆಲ್ಲದರ ಇಪ್ಪತ್ತೆಂಟು ಶ್ರೇಣಿಗಳಿವೆ. ಮೊದಲನೆಯ ಶ್ರೇಣಿ ಘೋರ ಎಂದು ಹೇಳುತ್ತಾರೆ. ಎರಡನೆಯದು ಸುಘೋರ, ಇದು ಅದರ ಕೆಳಗೆ ಇದೆ. ಮೂರನೆಯದು ಅತಿಘೋರ, ನಾಲ್ಕನೆಯದು ಮಹಾಘೋರ, ಐದನೆಯದು ಘೋರ ರೂಪ, ಆರನೆಯದು ತಲಾತಲ, ಏಳನೆಯದು ಭಯಾನಕ, ಎಂಟನೆಯದು ಕಾಲರಾತ್ರಿ, ಒಂಬತ್ತನೆಯದು ಭಯೋತ್ಕಟ, ಅದರ ಕೆಳಗೆ ಹತ್ತನೆಯದು ಚಂಡ, ಅದರ ಕೆಳಗೆ ಮಹಾಚಂಡ, ಮತ್ತೆ ಚಂಡ ಕೋಲಾಹಲ, ಅದರಿಂದ ಬೇರೆಯಾದುದು ಪ್ರಚಂಡ ಇದೆ, ಅದು ಚಂಡಗಳ ನಾಯಕ ಎಂದು ಹೇಳಲಾಗಿದೆ. ಅನಂತರ ಪದ್ಮ, ಪದ್ಮಾವತಿ, ಭೀತ, ಭೀಮ, ಅದು ಭೀಷಣ ನರಕಗಳ ನಾಯಿಕೆ ಎಂದು ತಿಳಿಯಲಾಗಿದೆ. ಹದಿನೆಂಟನೆಯದು ಕರಾಳ, ಹತ್ತೊಂಬತ್ತನೆಯದು ವಿಕರಾಳ, ಇಪ್ಪತ್ತನೆಯ ನರಕ ಶ್ರೇಣಿಯು ವಜ್ರ ಎಂದು ಹೇಳಲಾಗಿದೆ. ಬಳಿಕ ತ್ರಿಕೋಣ, ಪಂಚಕೋಣ, ಸುದೀರ್ಘ, ಅಖಿಲಾರ್ತಿದ, ಸಮ, ಭೀಮಬಲ, ಭೀಮ ಹಾಗೂ ಇಪ್ಪತ್ತೆಂಟನೆಯದು ದೀಪ್ರಾಯ ಆಗಿದೆ. ಹೀಗೆ ನಾನು ನಿಮಗೆ ಭಯಾನಕ ನರಕಗಳ ಶ್ರೇಣಿಗಳ ಹೆಸರುಗಳನ್ನು ತಿಳಿಸಿದೆ. ಇವುಗಳ ಸಂಖ್ಯೆ ಇಪ್ಪತ್ತೆಂಟೇ ಆಗಿದೆ. ಇವು ಪಾಪಿಗಳಿಗೆ ಕಷ್ಟ ಕೊಡುವಂತಹವುಗಳು. ಈ ಶ್ರೇಣಿಗಳ ಐದು ಐದು ನಾಯಕರೆಂದು ತಿಳಿಯಬೇಕು. ಇನ್ನು ಇವೆಲ್ಲ ಶ್ರೇಣಿಗಳ ಹೆಸರುಗಳನ್ನು ತಿಳಿಸಲಾಗುತ್ತದೆ, ಕೇಳಿರಿ. ಮೊದ ಅವುಗಳಲ್ಲಿ ಮೊದಲನೆಯದು ರೌರವ ನರಕವಾಗಿದೆ. ಅಲ್ಲಿಗೆ ಹೋದ ದೇಹಧಾರಿ ಜೀವನು ಅಳತೊಡಗುವನು.
ಮಹಾರೌರವದ ಪೀಡೆಯಿಂದ ಮಹಾನ್ ಪುರುಷನು ಅತ್ತು ಬಿಡುವನು. ಇದಾದ ಬಳಿಕ ಶೀತ ಮತ್ತು ಉಷ್ಣ ಎಂಬ ನರಕಗಳಿವೆ. ಮತ್ತೆ ಸುಘೋರವಿದೆ. ರೌರವದಿಂದ ಸುಘೋರದ ತನಕ ಐದು ನರಕ ನಾಯಕರೆಂದು ತಿಳಿಯಲಾಗಿದೆ. ಇದಾದ ಬಳಿಕ ಮ ಸುಮಹಾತೀಕ್ಷ್ಣ ಸಂಜೀವನ, ಮಹಾತಮ, ವಿಲೋಮ, ವಿಲೋಪ, ಕಂಟಕ, ತೀವ್ರವೇಗ, ಕರಾಳ, ವಿಕರಾಳ, ಪ್ರಕಂಪನ, ಮಹಾವಕ್ರ, ಕಾಲ, ಕಾಲಸೂತ್ರ, ಪ್ರಗರ್ಜನ, ಸೂಚಿಮುಖ, ಸುನೇಶಿ, ಖಾದಕ, ಸುಪ್ರಪ ಸುಪ್ರಪೀಡನ, ಕುಂಭೀಪಾಕ, ಸುಪಾಕ, ಕ್ರಕಚ, ಅತಿದಾರುಣ, ಅಂಗಾರ ರಾಶಿ ಭವನ, ಮೇರು, ಹಸ್ರ ಹಸೃಕ್ರಹಿತ, ತೀಕ್ಷ್ಣತುಂಡ, ಶಕುನಿ, ಮಹಾಸಂವರ್ತಕ, ತು ಜಂತು, ಪಂಕಲೇಪ, ಪ್ರತಿಮಾಂಸ, ಪೂದ್ಭವ, ಉಚ್ಛ್ವಾಸ, ಸುನಿರು ಸುನಿರುಚ್ಛ್ವಾಸ, ಸುದೀರ್ಘ, ಕೂಟಶಾಲ್ಮಲಿ, ದುರಿಷ್ಟ, ಸುಮಹಾವಾದ, ಪ್ರಮಾದ, ಸುಪ್ರತಾಪನ, ಮೇಘ, ವೃಷ, ಶಾಲ್ಮ, ಸಿಂಹಮುಖ, ವ್ಯಾಘ್ರಮುಖ, ಗಜಮುಖ, ಕುಕ್ಕುರಮುಖ, ಸೂಕರಮುಖ, ಅಜಮುಖ, ಮಹಿಷಮುಖ, ಗೂಕಮುಖ, ಕೋಕಮುಖ, ವೃಕಮುಖ, ಗ್ರಾಹ, ಕುಂಭೀನಸ, ನಕ್ರ, ಸರ್ಪ, ಕೂರ್ಮ, ಕಾಕ, ಗೃಧ್ರ, ಉಲೂಕ, ಶಲೌಕ, ಶಾರ್ದೂಲ, ಕೃತ, ಕುಕ್ಕಟ, ಮಂಡೂಕ, ಪೂತಿಮುಖ, ರಕ್ತಾಕ್ಷ, ಪೂತಿಮೃತ್ತಿಕ, ಕಣಧೂಮ್ರ, ಅಗ್ನಿ, ಕ್ರಮಿ, ಗಂಧಿವಪು, ಅಗ್ನಿದ್ರ, ಪ್ರತಿಷ್ಠ, ರುಧಿರಾಭ, ಸ್ವಭೋಜನ, ಲಾಲಾಭಕ್ಷ, ಅಂತ್ರಭಕ್ಷ, ಸರ್ವಭಕ್ಷ, ಸುದಾರುಣ, ಕಂಟಕ, ಸುವಿಶಾಲ, ವಿಕಟ, ಕಟಪೂತನ, ಅಂಬರೀಷ, ಕಟಾಹ, ಕಷ್ಟದಾಯಿನಿ, ವೈತರಣಿ ನದಿ, ಸುತಪ್ತ ಲೋಹಶಯನ, ಏಕವಾದ್ ಏಕಪಾದ, ಪೂರಣ, ಘೋರ ಅಸಿತಾಲವನು, ಅಸ್ಥಿಭಂಗ, ಸುಪೂರಣ, ವಿಲಾತಸ, ಹಸುಯಂತ್ರ, ಕೂಟಪಾಶ, ಪ್ರಮರ್ದನ, ಮಹಾಚೂರ್ಣ, ಹಸುಚೂರ್ಮ, ತಪ್ತಲೋಹಮಯ ಪರ್ವತ, ಸುರಧಾರ, ಯಮಲ ಪರ್ವತ, ಮೂತ್ರಕೂಪ, ವಿಷ್ಟಾಕೂಪ, ಅಶ್ರುಕೂಪ, ಶೀತಲ ಕ್ಷಾರಕೂಪ, ಮುಸಲೋಲುಖಲ ಯಂತ್ರ, ಶಿಲಾ, ಶಕಟ, ಲಾಂಗಲ, ತಾಲಪತ್ರವನ, ಅಸಿಪತ್ರವನ, ಮಹಾಶಕಟ ಮಂಡಪ, ಸಮ್ಮೋಹ, ಅಸ್ಥಿಭಂಗ, ಚಂಚಲ, ಅಯೋಗುಡ ಅಂದರೆ ಕಬ್ಬಿಣದ ಗುಂಡು, ಬಹುದುಃಖ, ಮಹಾಕ್ಲೇಶ, ಕಶ್ಮಲ, ಶಮಲ, ಮಾಲಾತ್, ಹಳ ಹಾಲಾಹಲ, ವಿರೂಪ, ಸ್ವರೂಪ, ಯಮಾನುಗ, ಏಕಪಾದ, ತ್ರಿಪಾದ, ತೀವ್ರ, ಅಚೀವರ ಮತ್ತು ತಮ. ಈ ಪ್ರಕಾರ ಇವು ಇಪ್ಪತ್ತೆಂಟು ನರಕ ಮತ್ತು ಕ್ರಮವಾಗಿ ಅವುಗಳ ಐದೈದು ನಾಯಕರನ್ನು ಹೇಳಲಾಗಿದೆ.
ಇಪ್ಪತ್ತೆಂಟು ಶ್ರೇಣಿಗಳ ಕ್ರಮವಾಗಿ ರೌರವ ಮುಂತಾದ ಐದೈದೇ ನಾಯಕರನ್ನು ಹೇಳಲಾಗುತ್ತದೆ. ಮೇಲೆ ಹೇಳಿದ ಇಪ್ಪತ್ತೆಂಟು ಶ್ರೇಣಿಗಳನ್ನು ಬಿಟ್ಟು ಅಂದಾಜು ನೂರು ನರಕಗಳನ್ನು ತಿಳಿಯಲಾಗಿದೆ. ಮಹಾ ನರಕ ಮಂಡಲ ಒಂದು ನೂರ ನಲವತ್ತು ನರಕಗಳನ್ನು ಹೇಳಲಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.